ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ರಾಜಕೀಯವಾಗಿ ಮಾತಾಡ್ತಾ ಇಲ್ಲ ಇಲ್ಲಿ.
ಬಾಟ್ಲಿ ತಗೊಬಿಡಿ.
ನಾನೊಬ್ಬ ಸಂಘಟನೆಯಲ್ಲಿ ರಾಜ್ಯ ಗೌರವಾಧ್ಯಕ್ಷ ಆಗಿದ್ದೀನಿ. ನಮ್ಮ ಕನ್ನಡ ಸೈನ್ಯದಲ್ಲಿ ನಾನು ಒಂದು ಸಂಘಟನೆ ಪರವಾಗಿ ಮಾತಾಡ್ತಾ ಇದ್ದೀನಿ. ಈ ನಮ್ಮ ರಾಜ್ಯಕ್ಕೆ ಇಂಥ ವಲಸೆ ನೀರು ಬರೋದು ನಮಗೆ ಖಂಡಿತ ಇಷ್ಟ ಆಗಲ್ಲ. ಯಾಕೆ ಅಂತಂದರೆ ಸಾವಿರಾರು ಜನ ಇಂಜೆಕ್ಷನ್ನು, ಸಾವಿರಾರು ಜನ ಹುಚ್ಚೆ ಏನೇನು ಮಾಡಿರ್ತಾರೆ ಎಲ್ಲ ಬೆಂಗಳೂರು ನೀರೊಂದು ಪ್ರತಿಯೊಂದು ಕಾಯಿಲೆ ಕಸಬ ಎಲ್ಲ ಅದ್ರಲ್ಲಿ ಸುರಿದಿರುತ್ತೆ, ಎಲ್ಲ ಬರುತ್ತೆ. ಅದನ್ನು ಫಿಲ್ಟ್ರ್ ಮಾಡಿ ಅದು ಕೊಡೋದು ಅಂದರೆ ಹೇಗಿರುತ್ತೆ? ಅದೊಂದು 100 ಅಡಿ 200 ಅಡಿ ದೂರದಿಂದ ನೀರು ಸೌಕರ್ಯ ಕೆಳಗಡೆ ಬಿದ್ದು ಅದು ನೂರಾರು ಸಾವಿರಾರು ಕಿಲೋಮೀಟ್ರು ಅದು ಹರಿದೋದಾಗ ಅದು ಒಂದು ಆ ಒಂದು ವಿಷದ ಏನಿರುತ್ತೋ ಅದು ಸ್ವಲ್ಪ ಹಿಂಗಾಡಣೆ ಆಗಿ ಚೆನ್ನಾಗಿ ಬರುತ್ತೆ ನೀರು. ಅವಾಗ ಬಂದಂಥ ನೀರನ್ನ ನೀನು ಇಡೀ ನಮ್ಮ ದೇಶಕ್ಕೆ ಎಲ್ಲ ಕೊಡೋಕೆ ಕೊಟ್ರು ಏನೂ ತೊಂದರೆ ಆಗಲ್ಲ. ಇವ್ರು ಕೊಡ್ತಾ ಇರೋದೇನೋ ಇಲ್ಲಿ ಫಿಲ್ಟ್ರ್ ಮಾಡಿ ಇಮಿಡಿಯೇಟ್ ಕೊಡ್ತಾರೆ. ಅದರಲ್ಲಿ ಯಾವುದೇ ಇದನ್ನು ಒಂದು ಇರೋ ಅಂತ ಅದರೊಳಗೆ ಯಾವುದೇ ಒಂದು ಇದು ಇದಾಗಿರಲ್ಲ. ಎಲ್ಲ ಪ್ರತಿಯೊಂದು ಏನು ಕಾಯಿಲೆಗಳು ಕಸಗಳು ಏನಿರುತ್ತೆ ಎಲ್ಲ ಅದರಲ್ಲೇ ಇರುತ್ತೆ, ಯಾವುದೂ ಹಿಂಗಾಡಣೆ ಆಗಿರಲ್ಲ ಅದರಲ್ಲಿ. ಅದೇ ನೀರು ವಾಪಸ್ ಇಲ್ಲೆಲ್ಲ ಕೊಟ್ಟಾಗ ಮನುಷ್ಯರಿಗೆ ಕ್ಯಾನ್ಸರು ಆಗ್ಬೋದು, ಮತ್ತು ಲಿವರ್ ಹೋಗ್ಬೋದು, ಮತ್ತು ಬೇರೆ ಬೇರೆ ಕಾಯಿಲೆಗಳು ಎಲ್ಲ ಉಟ್ಕೊಂಡು TB ಕಾಲ ಪ್ರತಿಯೊಂದು ಉಟ್ಕೊಬೋದು. ಅದು ಆಗದೆ ಇರುತ್ತೆ. ಈಗ ಏನಾಗಿದೆ, ಈ ನೀರು ಕೊಡೋದ್ರಿಂದ ಎಲ್ಲ ಈಗ ಹಸು ನೀರು ಹಸುಗಳು ಕುಡಿಯಂಗಿಲ್ವಂತೆ. ಕೆರೆ ಒಳಗೆ ಇದು ಮಾಡಿದಾಗ, ಶೇಖರಣೆ ಮಾಡಿದಾಗ ಬೋರ್ಗೂ ಅದೇ ನೀರು ಹೋಗುತ್ತೆ, ಕುಡಿಯೋ ನೀರಿಗೂ ಅದೇ ಹೋಗುತ್ತೆ. ನೀರು ಜಲಪಾತ ಹೋದಾಗ ಭೂಮಿನೂ ಅದಕ್ಕೆ ಆ ಇದು ಆ ವಿಸರ್ಜನೆ ಆಚೆಗೆ ಹೋಗ್ದಿಲ್ಲ ಅಂತಂದಾಗ ಅದು ಹಂಗೆ ಬಂದಿದ್ದಾಗ ಭೂಮಿ ಒಳಗೆ ಇಳ್ಕೊಂಡಾಗ ಅದೂ ವಿಷ ಆಗುತ್ತೆ. ಯಾವ ಬೋರಲ್ಲೂ ವಿಷ ಆಗುತ್ತೆ. ನಾವು ಯಾವುದೇ ನೀರು ತೆಗೆದಾಗೂ ಎಲ್ಲ ವಿಷನೇ ಕುಡ್ದಂಗೆ ಆಗುತ್ತೆ, ಆಗಿರುತ್ತೆ.
ಸರ್, ವಿಚಾರ HN valley ಆಗಿರ್ಬೋದು, KC valley ಆಗಿರ್ಬೋದು, ಈಗ ತುಂಬಿರೋ ಕೆರೆಗಳೆಲ್ಲ ಪಕ್ಕದಲ್ಲಿ ನಿಂತಂದ್ರೆ ಮೂಗು ಉಚ್ಚುವಂತ ಪರಿಸ್ಥಿತಿ.
ಹೌದು ಸರ್.
ಇದು ಕೂಡ ಹಾಗೆ ಆಗುತ್ತೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಸರ್ ಅದೇ ಈಗ ಮುಂದೆ ಆಗೋದನ್ನ ನಾವು ಇವಾಗಾದ್ರೂ ನಾವು ಎಚ್ಚೆತ್ಕೊಂಡು ಸ್ವಲ್ಪನಾದರೂ ಈಗ ಈ 40 ಕಿಲೋಮೀಟ್ರಲ್ಲಿ ಹೇಮಾವತಿ ಚಾನಲ್ ಇದೆ, ಅಲ್ಲಿಂದ ಕೂಡ ನೀರನ್ನ ಬಿಟ್ಬಿಟ್ಟು ಇವರು ರೊಚ್ಚಿ ನೀರು ತಗೊಂಬಂದು ನಮ್ಮ nelamangala, ದೇವನಹಳ್ಳಿ ಇಲ್ಲೆಲ್ಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಇದು ದಿನ ಮುಂದೆ ಹೋಗ್ತಾ ಹೋಗ್ತಾ ಇದೆಲ್ಲ ಅಪಾಯ ಆಗುತ್ತೆ. ಖಂಡಿತ ಇದನ್ನು ಖಂಡಿಸಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇದನ್ನ ಕೂಡಲೇ ನಿಲ್ಲಿಸಿ ನಮಗೆ ಹೇಮಾವತಿ ನೀರು ಪಕ್ಕದಲ್ಲಿದೆ, ಅಲ್ಲಿಂದ ತಂದ್ಕೊಳ್ಳಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.
ಸೊಳ್ಳೆಗಳ ಉದ್ಭವ ಜಾಸ್ತಿ ಆಗುತ್ತೆ.
ನೀರು ವೆಯ್ಟ್ ಮಾಡ್ತೀವಿ, ಫಸ್ಟ್ ಅವ್ರು ಕುಡೀಲಿ. ಯಾರು ಇಲ್ಲಿಗೆ ತಂದೆಲ್ಲ ನಮ್ಮ ಕೆರೆ ಒಳಗೆ ಉತ್ಪನ್ನ ಮಾಡೋ ಅವ್ರು ಕುಡೀಲಿ. ಅವ್ರು ಕುಡಿದು ಒಂದು 2-3 ವರ್ಷದಲ್ಲಿ ಅವ್ರು ಚೆನ್ನಾಗಿದ್ರೆ ನಾವೆಲ್ಲ ಕುಡಿಯೋಣ.
ಸರ್, ಈಗ ನಿಮ್ಮ ವಿಶ್ವನಾಥ್ ಅವರು.
ಯಾಕೆ ಸರ್ ಒಪ್ತಾರೆ? ನಾವು ನಮ್ಮ ಕ್ಷೇತ್ರದ ಜನ ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಸರ್. ಈ ನೀರಿಗೋಸ್ಕರ ನಮ್ಮ ಕ್ಷೇತ್ರದ ಜನ ಒಪ್ಪಂಗಿಲ್ಲ. ಯಾಕೆ ಒಪ್ತೀರಾ ಸರ್? ಒಪ್ಪಂಗಿಲ್ಲ ಸರ್. ಈ ನೀರು ಯಾವುದೇ ರೀತಿ ಈ ನೀರನ್ನ ಕುಡಿಯೋಕೆ ಬರೋದೇ ಇಲ್ಲ ಸರ್. ಎಲ್ಲ ಪ್ರಾಣಿಯಿಂದ ಹಿಡ್ಕೊಂಡು ಮನುಷ್ಯರಿಗೂ ಡ್ಯಾಮೇಜ್ ಆಗುತ್ತೆ ಸರ್ ಖಂಡಿತ.
ಈಗ
ಸರ್, ನಾನು ಸುಮಾರು ಹಳ್ಳಿಗಳಿಗೆಲ್ಲ ಹೋಗಿದ್ದೀನಿ. ಈಗ ಇಲ್ಲಿನ ಶಾಸಕರು ಎಸ್ ಶ್ರೀನಿವಾಸ್ ಏನಿದ್ದಾರೋ, ಶ್ರೀನಿವಾಸು ನಮ್ಮ ಇಲ್ಲಿರೋ ನಮ್ಮ ತಾಲೂಕಿನ ಜನಗಳು ಹಳ್ಳಿಗಳಿಗೆ ಹೋಗಿ ಎಲ್ಲರೂ ತಿಳ್ಕೊಬೇಕಾಯ್ತು, ಈ ನೀರು ಈ ಥರ ಮಾಡ್ತಾಯಿದ್ದೀನಿ. ಯಾಕೆಂದರೆ ಒಂದು ಸ್ಥಾನದಲ್ಲಿ ಜನ ಒಂದು ಓಟ್ ಕೊಟ್ಟು ಗೆಲ್ಸಿರೋ ಅಂತ ಜನ ಅಭಿಪ್ರಾಯನ ತಿಳ್ಕೊಬೇಕಾಯ್ತು. ಏನು ತಿಳ್ಕೊಂಡಿಲ್ಲ ಅವರು. ತಿಳ್ಕೊಂಡೇನೆ ಇವ್ರು ಏಕೈಕಿ ಎಲ್ಲ ಇವರೇ ಮಾಡ್ಕೊಂಡು ಇವ್ರು ಸರ್ಕಾರದಿಂದ ಇವರೇ ಮಾಡಿದ್ದಾರೆ. ಯಾರನ್ನ ಒಬ್ಬ ಒಬ್ಬ ಯಾರೆಲ್ಲ ಏನೋ ಅವ್ರ ಲೀಡ್ರುಗಳು ಅವ್ರು ಇವ್ರು ಕೇಳ್ಕೊಂಡಿರೋದು ಬಿಟ್ರೆ ಯಾವುದೇ ಕಾರಣಕ್ಕೂ ಯಾರು ಮಾಮೂಲಿ ಸಮಾಜದವ್ರು ಯಾರನ್ನೂ ಕೇಳಿಲ್ಲ ಅವರು. ಸಾಮಾನ್ಯ ಜನನ ಯಾರೂ ಕೇಳಿಲ್ಲ ಅವರು. ಕೇಳಿದಲೇ ಮಾಡಿದ್ದಾರೆ,
ಈಗ ಶಾಸಕರು ಅವರ
ಕೆಲಸ ಮಾಡಿದ್ದಾರೆ. ಈಗ ಎಲ್ಲ ಒಂದ್ ಕಡೆ ಅವ್ರು ಪ್ರೈವೇಟ್ ಇರೋ ಕಡೆ ಮಾಡಿದ್ದಾರೆ, ಮತ್ತೊಂದು ಬೇರೆ ಕಡೆ ಎಲ್ಲ ಎಲ್ಲಿ ಮಾಡಿದ್ದಾರೆ ಕೆಲಸ? ಬನ್ನಿ ಮರಸಳ್ಳಿ ರೋಡು ಇನ್ನು ನಾವು ಈಗಾಗಲೇ 2 ವರ್ಷ 3 ವರ್ಷ ಹಿಂದೆ ಸುದ್ದಿ ಮಾಡಿದ್ದು, 3 ವರ್ಷ ಹಿಂದೆ ಸುದ್ದಿ ಮಾಡಿದ್ದು, ಮಾಡಿದಾರ ರೋಡು ಜಿಲ್ಲೆಯಾಗಿ ಬಿಟ್ಬಿಟ್ಟು ಆಗಲೇ 1 ವರ್ಷ ಆಯಿತು. ಏನು ಮಾಡಿದಾರೆ ಅದೇ ಎಲ್ಲಿದೆ ಸರ್?
ಯಾಕೆ ಅವಾಗ ಮಾಡಿಸ್ಲಿಲ್ಲ ಸರ್?
ನೋಡಿ ನೋಡಿ ಸರ್.
ಅವಾಗ ಯಾಕೆ ನೀವು ಮಾಡಿಸ್ಲಿಲ್ಲ
ಅವಾಗ ನಾವು ಹೌದು ಸರ್, ಜಲ್ಲಿ ಹಾಕಿ ಬಿಟ್ಬಿಟ್ರು. ಮಳೆ ಇದು ಏನು ಎಲೆಕ್ಷನ್ ಆಳು ಮುಳು ಅದು ಇದು ಅಂದ್ಕೊಂಡು ಬಿಟ್ಬಿಟ್ರು. ಇವಾಗ ಎಲ್ಲ ಹಾಕಿದ್ದಾರೆ ನೋಡಿದಿರ ರೋಡ್ ಹೋಗಿ ಎಲ್ಲಿ ನೋಡಿದಾರ ಸ್ವಾಮಿ?
2 ವರ್ಷದ ಹಿಂದೆ ಯಾಕೆ ನೀವು ಮಾಡಿಸ್ಲಿಲ್ಲ ಅಂತ, ಯಾಕೆ ಮಾಡಿಸ್ಲಿಲ್ಲ ಅವತ್ತು ಅಂತ?
ಸರ್, 3 ವರ್ಷ ಹಿಂದೆ 3 ಹೌದು, ನಾನೇನೆ ಸುದ್ದಿ ಮಾಡಿಸ್ದೆ. ಇದೇ ಒಮ್ಮೆ ಇದೇ ಎಲ್ಲರನ್ನೂ ಕರ್ಸಿ ನಾನೇ ನಿಮ್ಮ ಮಾಧ್ಯಮದವ್ರ ಮುಂದೆ ನಾನು ಮಾಡಿಸಿದ್ದು. ಅದಕ್ಕೆ ಜಲ್ಲಿ ಹಾಕಿದ್ದೀರಾ, ಮತ್ತೆ ಎಲ್ಲಿ ಟಾರ್ ಹಾಕಿದ್ದೀರಾ? ಏನು ಹಾಕೋರು ನೋಡೋಗೆ ರೋಡ್ ನೋಡಿದ್ದೀರಾ ನೀವು?
ನೀವ್ ಯಾಕೆ ಹಾಕ್ಲಿಲ್ಲ ಅಂತ ಕೇಳಿದ್ರ?
ನೀವ್ಯಾಕೆ MLA ಆಗಿಲ್ಲ ಅಂತ ಕೇಳ್ತಾ ಇದ್ದೀವಿ.
ಸರ್, ನಾವ್ಯಾಕೆ MLA ಆಗ್ಲಿಲ್ಲ ಅಂತ ಕೇಳಿಲ್ಲ ಸ್ವಾಮಿ. ನಾವು MLA ಆಗ್ತೀವಿ ಮುಂದೆ ಒಂದು ದಿನದಲ್ಲಿ
ಬೇಕು ಅಂತ ವಿರೋಧ ಮಾಡ್ತಾರೆ. ಮಂತ್ರಿಗಳು ಯಾರು ಇದು ಮಾಡಲ್ಲ. ರಾಜ ನಾನೇ ಆಗ್ಬೇಕು ಅನ್ಕಂತಾರೆ. ಬೇರೆ ನಾನು ಮಾಡಕ್ಕೆ ಇಷ್ಟ. ಅವ್ರು ನಾಳೆ ಬೆಳಿಗ್ಗೆಗೆ ಅವನ ಪ್ರಾಣ ಹೋಗುತ್ತೆ ಅಂದ್ರೆ ನಾನು ಅದೇ ಸೀಟಲ್ಲಿ ಇರ್ಬೇಕು, ಪ್ರಾಣ ಹೋಗ್ಬೇಕು ಅನ್ಕಂತಾರೆ ಹೊರತು ಕೆಳಕ್ಕೆ ಇಳಿದು ಬೇರೆ ಕೊಡ್ಬೇಕು ಅಂತ ಯಾರು ಅನ್ಕೊಳಲ್ಲ. ಆದ್ರೆ ಜನಗಳು ಅಭಿಪ್ರಾಯ ಸಂಗ್ರಹಣೆ ಮಾಡಿದಾಗ, ಜನತಾ ದರ್ಶನ ಮಾಡಿದಾಗ, ಇವೆಲ್ಲ ನಾವು ಇವತ್ತು Press Meet ಮಾಡ್ತಾ ಇದೀವಿ ಅಂತಂದ್ರೆ ನಮಗೆ ಕೈಗೆ ಎಟಕ್ತಾ ಇಲ್ಲ, ಹಾಗಾಗಿ Press Meet ಮಾಡ್ತಾ ಇದೀವಿ. ಇಲ್ಲಾಂದ್ರೆ ನಮ್ಗೇನು ನಾವು ಹೆಸರು ಮಾಡಬೇಕು ಉದ್ದೇಶ ಅದಿಲ್ಲ ನಮಗೆ.
ಸರ್, ನೀವು nelamangala ಕೆರೆ ಇದೆಯಲ್ಲ, nelamangala ಕೆರೆ ಹರಿತದಲ್ಲ ನೀರು, ಬಿನ್ಮಂಗ್ಲ ಆಗಿರ್ಬೋದು, nelamangala ಅಕ್ಕಪಕ್ಕ ತೋಟಗಳಲ್ಲಿ ನೀವು ವಿಸಿಟ್ ಕೊಟ್ಟಿದ್ದೀರಾ ಅಂತ?
ಖಂಡಿತ ವಿಸಿಟ್ ಕೊಟ್ಟಿದ್ದೀವಿ. ನಾನು ಇದು ಇನ್ನೊಂದು ಮನವಿ ಏನಂದ್ರೆ, ಕೆರೆ ಅನ್ನೋದಕ್ಕಿಂತ ರಾಜಕಾಲುವೆ ಒತ್ತುವರಿ ಆಗಿರೋದು ಫಸ್ಟ್ ತೆರವುಗೊಳಿಸ್ಲಿ, ಆಮೇಲೆ ಎಲ್ಲ ಸರಿ ಹೋಗುತ್ತೆ.
ಅಲ್ಲ ಸರ್, ತೋಟಗಳಲ್ಲಿ ನೀರ್ ಆಯ್ಕೆ ಮಾಡ್ಕೊಂತಾರಲ್ಲ, ನೀರ್ ಹಾಯ್ಕೊಂತಾರಲ್ಲ, ಅದ್ರ ನೆನಪು ಬಿಟ್ಟಿದ್ದೀರಾ ಅಂತ ನಾನು ಕೇಳ್ತಾ ಇರೋದು.
ಯಾಕೆಂದ್ರೆ ಇಲ್ಲಿ ರೂಪಾ ಥಿಯೇಟರ್ ಹತ್ರ ನಾನೆಲ್ಲ ವಿಸಿಟ್ ಹಾಕಿದ್ದೀನಿ, ಒಣಗೋಗಿದ್ದಾವೆ. ಆಮೇಲೆ ಇದೇ ಕೆರೆಗಳು ಯಾವುದು ನಮ್ಮ ಜನಪ್ರಿಯ ಅಪಾರ್ಟ್ಮೆಂಟ್ ಹತ್ರ ಇರೋಂಥದ್ದು, ಜನಪ್ರಿಯ ಅಪಾರ್ಟ್ಮೆಂಟ್ ಹತ್ರ ಇರೋಂಥ ಏನು ಪರಿಸರ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಎಲ್ಲ ಒಣಗಿ ಗರ್ಕಲಾಗಿದೆ.
ಸರ್.
ಯಾಕೆಂದ್ರೆ ಅಲ್ಲಿ ಹೋಗ್ತಾ ಇರೋಂಥ ಕಲುಷಿತ ನೀರು.